Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾನು ಬೆಳೆ ಹಾರಿ ಬೆಳೆ ಪರಿಹಾರ ಸ್ಟೇಟಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಯಾವ ರೀತಿ ಚೆಕ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಆಧಾರ್ ನಂಬರ್ ಅಥವಾ ಸರ್ವೆ ನಂಬರ್ ಅಥವಾ ಎಫ್ ಐ ಡಿ ಅಥವಾ ಮೊಬೈಲ್ ನಂಬರ್ ಈ ನಾಲ್ಕನ್ನು ಹಾಕಿ ಚೆಕ್ ಮಾಡ್ಬೋದು. ಇವತ್ತಿನ ದಿನ ನಾನು ಆಧಾರ್ ನಂಬರ್ನ ಹಾಕಿ ಯಾವ ರೀತಿ ಚೆಕ್ ಮಾಡೋದು ಅನ್ನೋದನ್ನು ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ಸೊ ಇಲ್ಲಿ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಅದು ಪರಿಹಾರ dot Karnataka dot government dot in bar service ninety two bar ಈ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಂತರ ಈ ರೀತಿ ಓಪನ್ ಆಗುತ್ತೆ. ಅಲ್ಲಿ ನೀವು ವರ್ಷವನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಋತುವನ್ನು ಸೆಲೆಕ್ಟ್ ಮಾಡ್ಕೋಬೇಕು ಮತ್ತು ಕೆಲಾಮಿಟಿ ಅದೇನು ಡ್ರಾಟ್ ಆಫ್ ಫ್ಲಡ್ ಅಂತ ಸೆಲೆಕ್ಟ್ ಮಾಡಿ ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಕೆಳಗಡೆ ಆಧಾರ್ ನಂಬರ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಾಲ್ಕು ಆಪ್ಷನ್ ಕಾಣಿಸುತ್ತೆ: Aadhaar number, F I D, mobile number, survey number. So ಇಲ್ಲಿ ನಾನು ಆಧಾರ್ ನಂಬರ್ ಕ್ಲಿಕ್ ಮಾಡ್ತೀನಿ. ನಂತರ ನಿಮ್ಮ ಒಂದು ಆಧಾರ್ ನಂಬರನ್ನು ಹಾಕಿ ಫೆಚ್ ಅಥವಾ ಪಡೆಯಿರಿ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ಮ ಒಂದು ಕೊನೆಯ ನಾಲ್ಕು ಸಂಖ್ಯೆ ಸೇಮ್ ಇರತಕ್ಕಂಥ ಆಧಾರ್ ನಂಬರ್ ಇದೇನು, ಈಗ ನಂದು ಒನ್ ನೈನ್ ಸೆವೆನ್ ತ್ರೀ ಅನ್ನೋ ಒಂದು ನಂಬರ್ ಇದೆ, ಆ ರೀತಿ ಇರ್ತಕ್ಕಂಥ ಎಲ್ಲ ರೈತರ ಒಂದು ಪಟ್ಟಿ ಇಲ್ಲಿ ಕಾಣಿಸುತ್ತೆ. ಸೊ ಆವಾಗ ನೀವು ಇಲ್ಲಿ ಸರ್ಚ್ ಬಾಕ್ಸ್ನಲ್ಲಿ ನಿಮ್ಮ ಒಂದು ಹೆಸರನ್ನು ಹಾಕಿ ಸರ್ಚ್ ಮಾಡಿದರೆ ನಿಮ್ಮ ಒಂದು ಆಧಾರ್ ನಂಬರ್ ಇರ್ತಕ್ಕಂತಹ ಒಂದು ಆಧಾರ್ ನಂಬರ್ ಮುಂದೆ ನಿಮ್ಮ ಹೆಸರು, ನಿಮಗೆ ಎಷ್ಟು ಬೆಳೆ ಹಾನಿ ಪರಿಹಾರ ಜಮಾ ಆಗಿದೆ ಅನ್ನೋದನ್ನು ತೋರಿಸ್ತಾ ಇದೆ. ಅದೇ ರೀತಿ ನೀವು ಎಫ್ ಐ ಡಿನ ಹಾಕಿ ಚೆಕ್ ಮಾಡ್ಬೋದು. ಅದನ್ನು ನಾನು ಮುಂದಿನ ದಿನಗಳಲ್ಲಿ ತೋರಿಸ್ತೇನೆ. ಸೊ ಈಗ ನೋಡೋಣ ಬನ್ನಿ, ಲೈವ್ ಆಗಿ ತೋರಿಸ್ತೀನಿ ಯಾವ ರೀತಿ. ಈಗ ನಾನು ಮೊದಲು ಈಗ ಪರಿಹಾರ Karnataka dot Karnataka dot in ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ನಾನು ವರ್ಷವನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೇನೆ, ನಂತರ ಋತುವನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೇನೆ, ನಂತರ ಇಲ್ಲಿ ಕೆಲಮಿಟಿನ ಸೆಲೆಕ್ಟ್ ಮಾಡ್ಕೊಂಡು ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಿದೆ. ನಂತರ ಕೆಳಗಡೆ ಆಧಾರ್ ನಂಬರ್ ಮೇಲೆ ಆಧಾರ್ ನಂಬರ್ ಅಥವಾ ಆಧಾರ್ ಸಂಖ್ಯೆ ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ನಂತರ ಇಲ್ಲಿ ನನ್ನ ಒಂದು ಆಧಾರ್ ನಂಬರನ್ನು ಹಾಕ್ತಾ ಇದ್ದೇನೆ. ಆಧಾರ್ ನಂಬರ್ನ ಹಾಕಿ ಫೆಚ್ ಅಥವಾ ಪಡೆಯಿರಿ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ನೋಡ್ಬೋದು, ಆಧಾರ್ ನಂಬರ್ ಕೊನೆಯ ಸಂಖ್ಯೆ ಒನ್ ನೈನ್ ಸೆವೆನ್ ತ್ರೀ ನಂದು. ಆ ಸಂಖ್ಯೆ ಇರ್ತಕ್ಕಂಥ ಎಲ್ಲ ಒಂದು ರೈತರ ಸಂಖ್ಯೆ, ರೈತರ ಒಂದು ಲಿಸ್ಟ್ಸ್ ಕಾಣಿಸುತ್ತೆ ಇಲ್ಲಿ. ಸೊ ಆವಾಗ ನಾವು ಸರ್ಚ್ ಬಾಕ್ಸ್ನಲ್ಲಿ ನನ್ನ ಒಂದು ಹೆಸರನ್ನು ಹಾಕಿ ಸರ್ಚ್ ಮಾಡಿದಾಗ ನನ್ನ ಒಂದು ಆಧಾರ್ ನಂಬರ್ ಮುಂದೆ ನನ್ನ ಒಂದು ಹೆಸರು ಕಾಣಿಸ್ತಾ ಇದೆ. ಇಲ್ಲಿ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆ ನನ್ನ ಒಂದು ಹೆಸರು, ಯಾವ ಬ್ಯಾಂಕ್ಗೆ ಎಷ್ಟು ಹಣ ಜಮಾ ಆಗಿದೆ ಅನ್ನೋ ಒಂದು ವಿವರ ಇಲ್ಲಿ ನೋಡ್ಬೋದು ನೀವು. ಅಕೌಂಟ್ ನಂಬರ್ ಇದೆ, ಹಣ ಸಂದಾಯ ಸ್ಥಿತಿ ಸಕ್ಸಸ್ ಇದೆ. ಸೊ ವೀಕ್ಷಕರೇ, ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಡಬ್ಲ್ಯೂ ಡಬ್ಲ್ಯೂ ಡಾಟ್ Krushi Rushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಹಾಗೆ ನಮ್ಮ ಇನ್ನೊಂದು YouTube channel Shivashree log YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.